ಬಳ್ಳಾರಿ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಬಾಣಂತಿಯರ ಸಾವು ಪ್ರಕರಣವನ್ನು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ವಿಧಾನಸಭೆಯಲ್ಲಿಂದು ತಿಳಿಸಿದ್ದಾರೆ. ನಿಯಮ ಅರವತ್ತೊಂಬತ್ತರಡಿ ನಡೆದ ಚರ್ಚೆಗೆ ಉತ್ತರ ನೀಡಿದ ಸಚಿವರು, ಬಾಣಂತಿಯರ ಸಾವು ಪ್ರಕರಣವನ್ನು ಯಾವುದೇ ಕಾರಣಕ್ಕೂ ಮುಚ್ಚಿಹಾಕುವ ಪ್ರಶ್ನೆಯೇ ಇಲ್ಲ. ಇದನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಲು ಸರ್ಕಾರ ಮುಂದಾಗಲಿದೆ. ಪ್ರಕರಣ ನಡೆದ ತಕ್ಷಣವೇ ವೈದ್ಯಕೀಯ ತಂಡ ರಚಿಸಿ ಪರಿಶೀಲನೆ ನಡೆಸಲಾಗಿದೆ. ಇಂತಹ ಘಟನೆಗಳು ಮರುಕಳಿಸದಂತೆ ಮುನ್ನೆಚ್ಚರಿಕೆ ವಹಿಸಲಾಗುವುದು ಎಂದರು.
ಯಾಕೆ ಅಂತ ಹೇಳ ಹೇಳ್ಬೇಡ, ನಾನು ಹೇಳ್ಬಿಡ್ಲ ಮಾನ್ಯ ಸಭಾಧ್ಯಕ್ಷರೇ, ಫಾರ್ಮಾ ಕಂಪನೀಸ್ ನಮ್ಮ ದೇಶದಲ್ಲಿ ಇಡೀ ವಿಶ್ವಕ್ಕೇನೆ ಇದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದೆ. ನಾವು ಇಡೀ ವಿಶ್ವಕ್ಕೇನೆ ಇವತ್ತು ನಮ್ಮ ಇಂಡಿಯನ್ ಫಾರ್ಮಾ ಒಳ್ಳೆ ಹೆಸರು ತಗೊಂಡಿದೆ, ತಗೊಂಡಿಲ್ಲ ಅಂತ ಹೇಳೋದಿಲ್ಲ. ಜೆನೆರಿಕ್ ಮೆಡಿಸಿನ್ಸ್ ಅಲ್ಲಿ ಎಲ್ಲ ಕಡೆ ಸಪ್ಲೈ ಮಾಡ್ತಾ ಇದೀವಿ. But at the same time ಅವ್ರ ಲಾಬಿ ಬಹಳ ಜೋರಿದೆ. ಅವ್ರು ಏನ್ ಮಾಡ್ತಾರೆ, ಇವತ್ತು ನಮ್ಮ ಡ್ರಗ್ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಏನಿದೆ, central drug regulatory mechanism, state drug regulatory mechanism, ಯಾವುದು ಕೂಡ ಅವ್ರಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಉದ್ದೇಶ ಇಟ್ಕೊಂಡು ಪ್ರೊಟೆಕ್ಷನ್ ಕೊಡ್ತಾರೆ. ತಪ್ಪಾದ್ರೆ ಮುಚ್ಚಾಕ್ತಾರೆ, ಏನಾದ್ರೂ ಮಾಡಿ ಅದನ್ನ ಹೊರಗೆ ಬರಬಾರ್ದು. ಯಾಕಂದ್ರೆ ನಮ್ಮ ದೇಶದ ಫಾರ್ಮಾ ಕಂಪನೀಸ್ಗೆ ಒಳ್ಳೆ ಹೆಸರಿದೆ, ಇದು ಎಲ್ಲೂ ಕೂಡ ತೊಂದರೆ ಆಗ್ಬಾರ್ದು ಅಂತ. ನಿಮಿಷ ಸ್ವಾಮಿ ರಾಮಸ್ವಾಮಿ ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ.
ಓಕೆ, ಮುಗಿಲಿ ಮುಗಿಲಿ.
ಸೊ ಇದು ಇದು ಒಂದ್ ಕಡೆ ಇದೆ, ಇದು ಒಂದ್ ಕಡೆ ಇದೆ.
ಏನಂತ ಅರ್ಥ? ಕಾಲು ಸ್ವಲ್ಪ ತಾಳ್ಮೆ ಇರಿ ಮಾರ್ರೆ, ತಾಳ್ಮೆ ಕಲೀರಿ. ಹೇಗೆ ಊರಲ್ಲಿ ಇರ್ತೀರಿ ತಾಳ್ಮೆ ಇಲ್ಲದೆ?
ಆದ್ರೆ ನಾವು ಮುಕ್ತವಾಗಿದ್ದೇವೆ.
ಕೂತ್ಕೊಳ್ಳಿ.
ವಿರೋಧ ಪಕ್ಷ ನಾಯಕರು ಹೇಳಿದ್ರು ಒಂದು ತನಿಖೆ ಆಗ್ಬೇಕು ಅಂತ.
Okay
ಅದು ನ್ಯಾಯ, ನಾನು ನಮ್ಮ ನಮ್ಮ ಕಡೆಯಿಂದ ನೀವು ನ್ಯಾಯಾಧೀಶರ ಮುಖಾಂತರ ತನಿಖೆ ಮಾಡಿಸೋದಕ್ಕೂ ಮುಖ್ಯಮಂತ್ರಿ ಅಂತ ನಾವು ಮಾಡ್ತೀವಿ.
okay
ಖಂಡಿತವಾಗಿಯೂ ಒಂದು ನ್ಯಾಯ ಒಂದು ಅವನ ಒಂದು ಒಂದು ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು judicial enquiry ಮಾಡಿ ಇದಕ್ಕೆ ಏನೇನ್ ತಪ್ಪುಗಳಾಗಿದೆ, ಅದು ಯಾರೇ ಹೊಣೆಗಾರರಿರಲಿ ಅವ್ರಿಗೆ ಕ್ರಮಗಳಾಗಬೇಕು.
okay very good.
ಈ ಮಧ್ಯೆ ಸಚಿವರ ಉತ್ತರದಿಂದ ತೃಪ್ತರಾಗದ ವಿರೋಧ ಪಕ್ಷಗಳ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ವೇಳೆ ಆಡಳಿತ ಪಕ್ಷದ ಸದಸ್ಯರು ಸಚಿವರನ್ನು ಸಮರ್ಥಿಸಿಕೊಳ್ಳಲು ಮುಂದಾದಾಗ ಮಾತಿನ ಚಕಮಕಿ ನಡೆಯಿತು. ನಂತರ ಸಭಾಧ್ಯಕ್ಷರು ಅಲ್ಪ ಕಾಲಾವಧಿಗೆ ಸದನವನ್ನು ಮುಂದೂಡಿದರು.
ಶಾಸಕರು ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇದಕ್ಕೂ ಮುನ್ನ ಪ್ರಶ್ನೋತ್ತರ ಕಲಾಪದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ನೀಗಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿದ್ದು, ಕಳೆದ ಒಂದೂವರೆ ವರ್ಷದಲ್ಲಿ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಬಿಜೆಪಿಯ ಗೋಪಾಲಯ್ಯ ಅವರ ಪರವಾಗಿ ಬೈರತಿ ಬಸವರಾಜು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಕೇವಲ ಒಂದೂವರೆ ವರ್ಷದಲ್ಲಿ ಹನ್ನೆರಡೂವರೆ ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ನೇಮಕಾತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಏಳ್ನೂರು ಶಿಕ್ಷಕರ ನೇಮಕಾತಿಯಾಗಿಲ್ಲ. ಇತ್ತೀಚೆಗೆ ಕಲಬುರಗಿಯಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಐದು ಸಾವಿರದ ಮುನ್ನೂರು ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವ ಬಗ್ಗೆ ತೀರ್ಮಾನಿಸಲಾಗಿದೆ. ಈ ನೇಮಕಾತಿಯಾದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೇಕಡ ಎಂಬತ್ತರಷ್ಟು ಶಿಕ್ಷಕರ ಹುದ್ದೆಗಳು ಭರ್ತಿಯಾಗಲಿವೆ ಎಂದು ಸದನಕ್ಕೆ ತಿಳಿಸಿದರು.
ಅಲ್ಲ, ಅವ್ರು ಅದೇ ರೀತಿನೇ ಮಾಡ್ತಾರೆ.
ಸುನಿಲ್ ಸುನಿಲ್
ಈ ಮಧ್ಯೆ ಸಿಸಿ ಪಾಟೀಲ್ ಅವರ ಪರವಾಗಿ ಸುನೀಲ್ ಕುಮಾರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅತಿಥಿ ಉಪನ್ಯಾಸಕರ ವೇತನ ಪರಿಷ್ಕರಣೆ ಸಂಬಂಧ ಸರ್ಕಾರ ಸೂಕ್ತ ನಿರ್ಧಾರ ಕೈಗೊಳ್ಳಲಿದೆ. ಅತಿಥಿ ಉಪನ್ಯಾಸಕರು ಸದ್ಯ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ವೇತನ ಪಡೆಯುತ್ತಿದ್ದು, ಇದನ್ನು ಮೂವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಲು ಬೇಡಿಕೆ ಇದೆ. ಆದರೆ ವೇತನ ಹೆಚ್ಚಳ ಮಾಡಲು ತಾಂತ್ರಿಕ ತೊಂದರೆ ಎದುರಾಗಿದೆ. ಅವರು ಗೌರವಯುತವಾಗಿ ಜೀವನ ಮಾಡಲು ವೇತನ ಹೆಚ್ಚಳ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಮತ್ತೆ ಅವರ ಸಂಬಳವನ್ನು ಕೂಡ ಹೆಚ್ಚು ಮಾಡತಕ್ಕಂಥದ್ದು ನಿಮ್ಮ ಮನವಿ, ನಮ್ಮ ಮನವಿ, ಮತ್ತೆ ಸಭಾಧ್ಯಕ್ಷರು ಏನಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿ.
ಓಕೆ.
ಇದು ಯಾರು ಯಾರು
ಇದಕ್ಕೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಸಭಾಧ್ಯಕ್ಷ ಯುಟಿ ಖಾದರ್ ಕೂಡ ಧ್ವನಿಗೂಡಿಸಿ ಅತಿಥಿ ಉಪನ್ಯಾಸಕರ ವೇತನವನ್ನು ಹೆಚ್ಚಳ ಮಾಡುವುದಲ್ಲದೆ ಕಾಲಮಿತಿಯೊಳಗೆ ಗೌರವಧನವನ್ನು ಪಾವತಿ ಮಾಡಬೇಕೆಂದು ಒತ್ತಾಯಿಸಿದರು.
ಕೊಟ್ಟಿಲ್ಲ ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದನ್ನೆಲ್ಲ ಪ್ರಶ್ನೆ. ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವ್ರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ.
ಮಾನ್ಯ ಅಧ್ಯಕ್ಷರೇ.
ಅಲ್ಲ ಮಂತ್ರಿ ಅವರೇ, ನಾನು ಕೊಡೋದು ಇಷ್ಟೇ. ಯಾಕೆ ಅವ್ರಿಗಿರುವಂಥ ನಾಲೆಜ್ ಮತ್ತು ಆ ಟ್ಯಾಲೆಂಟ್ ಅನ್ನು ಮಕ್ಕಳಿಗೆ ವರ್ಗಾಯಿಸಬೇಕಾದ್ರೆ ಅವ್ರ ಟೆನ್ಷನ್ ಕಡಿಮೆ ಮಾಡೋ ಜಾಬ್ ನಮ್ದಿದೆ. ಖಂಡಿತವಾಗಿಯೂ ಸ್ಯಾಲರಿ ಜಾಸ್ತಿ ಆಗಲೇಬೇಕು ಒಂದು, ಮತ್ತು ಸರಿಯಾದ ಟೈಮಲ್ಲಿ ಸಿಗಬೇಕು.